ಈ ಚಿತ್ರದಲ್ಲಿ ನೀವೀಗ ಕಾಣುತ್ತಿರುವ ಈ ಮೂಲಿಕೆಯನ್ನು ರಾಜಮೋಹಿನಿ ಮೂಲಿಕೆ ಅಥವಾ ಮನಮೋಹಿನಿ ಮೂಲಿಕೆ ಅಂತಾರೆ. ಈ ಮೂಲಿಕೆಯ ಗುಣಲಕ್ಷಣ ಏನು ಅಂತ ಹೇಳಿದ್ರೆ, ಇದನ್ನು ನೀರಿನಲ್ಲಿ ಹಾಕಿ ನಾವು ಒಂದು ಸಾರಿ ತೆಗೆದಿಟ್ಟಾಗ ಅದು ಹಂಗೆ ತಿರುಗ್ತಾ ಇರ್ತದೆ ನೋಡಿ. ನೀವು ತೆಗೆದು ಪ್ಲೇಟಿಗೆ ಹಾಕಿದ ಕೂಡಲೇ ಪುನಃ ತಿರುಗ್ತಾ ಇರ್ತದೆ. ಇದನ್ನು ಪತಿ ಪತ್ನಿಯರ ವಶೀಕರಣ ಹಂಗಂತ ಹೇಳಿದ್ರೆ, ಗಂಡ ಹೆಂಡತಿ ಇಬ್ಬರಾಳು ಜಗಳ ಮಾಡಿಕೊಂಡು ಮನೇಲೇ ಇದ್ಕೊಂಡು ಯಾವಾಗ ನೋಡಿದ್ರೆ ಜಗಳ ಮಾಡ್ಕೊಂಡಿರೋದು, ಅವರು ಸೇರೋದಿಲ್ಲ. ಅಥವಾ ಇಬ್ಬರಾಳು ಸ್ವಲ್ಪ ದಿವಸ ಹೆಂಡತಿ ಮನೆಗೆ ಹೋಗ್ಬಿಡೋದು, ಅಲ್ಲ ಹೆಂಡತಿನ ಬಿಟ್ಟು ಗಂಡ ಕೆಲವು ದಿವಸ ಹೊರಗಡೆ ಇರೋದು, ಇಂಥದ್ದಲ್ಲಿ ಯಾವಾಗ ನೋಡಿದ್ರು ಅವರಿಗೆ ಆ ಥರದ ಪ್ರಾಬ್ಲಮ್, ಅವರ ಗ್ರಹಗಳಲ್ಲಿ ದೋಷ, ನಕ್ಷತ್ರಗಳ ದೋಷ ಏನೋ ಇರ್ತದೆ, ಅಥವಾ ಮನೇಲಿ ಯಾವಾಗಲೂ ಜಗಳ. ಅಂಥವರಿಗೆ ಈ ಗಿಡಮೂಲಿಕೆ, ಈ ಮೂಲಿಕೆಯಿಂದ, ಈ ರಾಜಮೋಹಿನಿ ಅಥವಾ ಮನಮೋಹಿನಿ ಮೂಲಿಕೆಯಿಂದ ಅಂಥವರನ್ನು ಸರಿ ಮಾಡ್ಬೋದು, ಅಂಥ ತಾಯ್ತವನ್ನು ಮಾಡ್ಬೋದು. ಈ ತಾಯ್ತ ಮಾಡುವಂಥ ರೀತಿಯನ್ನು ನಾನು ಇದರಲ್ಲಿ ಹೇಳ್ತಾ ಇದ್ದೇನೆ. ಈ ತಾಯ್ತವನ್ನು ಮಾಡಬೇಕಂದ್ರೆ ಈ ರಾಜಮೋಹಿನಿ ಅಥವಾ ಮನಮೋಹಿನಿ ಎರಡು ಮೂಲಿಕೆಗಳನ್ನು ನಾವು ತಗೋಬೇಕು. ಈ ಎರಡು ಮೂಲಿಕೆಗಳನ್ನು ತಗೊಂಡು ಈ ಎರಡು ಮೂಲಿಕೆಗಳನ್ನು ನೀರಲ್ಲಿ ಮುಳುಗಿಸ್ಬೇಕು. ಮುಳುಗಿಸಿ ಅವುಗಳನ್ನು ಒಂದು ತಾಯ್ತದಲ್ಲಿ ಹಾಕಬೇಕು. ಮತ್ತು ಇನ್ನೊಂದು ತಾಯ್ತ ತಗೋ, ಅದೇ ಥರ ಒಂದು ಸಣ್ಣದು ಒಂದು ದೊಡ್ಡ ತಗೋ. ಈ ಮೂಲಿಕೆಗಳಲ್ಲಿ ಎರಡೂ ಈಕ್ವಲೆಂಟ್ ಆಗಿರೋ ತಗೋಬಾರ್ದು, ಒಂದು ಸಣ್ಣದು ಒಂದು ದೊಡ್ಡದು. ಈ ಥರ ಈ ಮೂಲಿಕೆಗಳನ್ನು ನೋಡಿ, ಈಗ ನಾನು ತಗೊಂಡಿದ್ದೇನಲ್ಲ ನೋಡಿ, ಈ ಥರನೇ ನೀವು ತಗೋಬೇಕು. ಆ ಥರ ತಗೊಂಡು ಅದನ್ನು ನೀರಲ್ಲಿ ಮುಳುಗಿಸ್ಬೇಕು. ನೀವು ಮುಳುಗಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಹೇಗೆ ತಿರುಗ್ತದೆ, ಅದು ಹೇಗೆ ಜೋಡಿ ಜೋಡಿಯಾಗಿ ಸೇರ್ಕೊಳ್ಳುತ್ತೆ ನೋಡಿ, ಹಂಗಿದೆ ಅಲ್ಲ. ಅದನ್ನು ನೀವು ತಗೊಂಡಾಗ ನೀರಲ್ಲಿ ಮುಳುಗಿಸಿದಾಗ ನೋಡ್ತಾ ನೀರನ್ನು ಮುಳುಗಿಸಿ ನಾವು ಒಟ್ಟಿಗೆ ಕೈಯಲ್ಲಿ ಹಿಡಿದಾಗ ಏನಾಗುತ್ತೆ, ಅದೆರಡು ಸೇರ್ಕೊಳುತ್ತೆ. ಅದೇ ಥರ ಈ ಗಿಡಮೂಲಿಕೆ, ಈ ಮೂಲಿಕೆಗಳ ಕಥೆ ಏನು ಅಂತ ಹೇಳಿದ್ರೆ, ಈ ಮೂಲಿಕೆಗಳನ್ನು ನಾವು ಎಷ್ಟೇ ದೂರದಲ್ಲಿ ಈಗ ಒಂದು ಪ್ಲೇಟಲ್ಲಿ ಹಾಕಿ ನಾವು ನೀರು ಹಾಕಿ ಅಥವಾ ಹಾಗೇ ಬಿಟ್ಟರು ಸಹ, ನೀವೀಗ ಬೆಳಿಗ್ಗೆ ಹಂಗೆ ಬಿಟ್ರಿ ಅಂತ ಇಟ್ಕೊಳ್ಳಿ, ನೀವು ಮಾರನೇ ದಿವಸ ನೋಡೋತ್ತಿಗೆ ಆ ಮೂಲಿಕೆಗಳಲ್ಲಿ ಎಲ್ಲ ಮೂಲಿಕೆಗಳು ಎಷ್ಟು ಮೂಲಿಕೆಗಳು ಹಾಕಿದ್ರೆ ಅದೆಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಡ್ತವೆ. ಸಾಯಂಕಾಲ ಆಗೋತ್ತಿಗೆ ಬಿಟ್ಟಿರ್ತವೆ. ಬೆಳಗ್ಗೆ ಸಹ ರಾತ್ರಿ ಯಾವ್ದಾರು ಹಿಬ್ಬನಿ ಗಿಬ್ಬನಿ ಬಿದ್ದು ಇದ್ರ ಮೇಲೆ ಬಿದ್ದ ಕೂಡಲೇ ಏನಾಗುತ್ತೆ, ಇವೆಲ್ಲ ಈಗ ತಿರುಗಿ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಗುಡ್ಡೆ ಆಗಿರ್ತವೆ. ಸೊ ಈ ಥರ ಇರುವಂಥ ಮೂಲಿಕೆಗೆ ನೀವು ಕಸ್ತೂರಿಯನ್ನು ಸೇರಿಸ್ಬೇಕು. ಈಗ ಈ ಥರ ಮಾಡಿಕೊಂಡು ಈ ಥರ ಇದನ್ನಿಷ್ಟನ್ನೇ ಹಿಂಗೇನೆ ತಾಯ್ತದೊಳಗಡೆ ಹಾಕಿ ತಾಯ್ತದಲ್ಲೇ ಒಳಗಡೆ ಹಾಕಬೇಕು. ಮತ್ತು ಅದಕ್ಕೆ ಕಸ್ತೂರಿಯನ್ನು ಹಾಕಬೇಕು. ಕಸ್ತೂರಿ ಒರಿಜಿನಲ್ ಆಗಿದ್ದರೆ ತುಂಬ ಒಳ್ಳೆಯದು. ಇದಕ್ಕೆ ಪಾದರಸ ಹಾಕುವ ಅವಶ್ಯಕತೆ ಇಲ್ಲ. ಕಸ್ತೂರಿಯನ್ನು ಹಾಕಬೇಕು. ಕಸ್ತೂರಿಯನ್ನು ಹಾಕ್ಕೊಂಡು ಏನು ಮಾಡಬೇಕು, ನೆಕ್ಸ್ಟ್ ನೀವು ಅದಕ್ಕೆ ಬೇರೆ ಏನು ಹಾಕಬೇಕು ಅಂತ ಹೇಳಿದ್ರೆ ಅಷ್ಟಗಂಧವನ್ನು ಹಾಕಬೇಕು. ಅಷ್ಟಗಂಧ ಮಾರ್ಕೆಟಲ್ಲಿ ಸಿಗ್ತದೆ ನಿಮಗೆ, ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗ್ತದೆ ಅಷ್ಟಗಂಧ. ಮಾರ್ಕೆಟಲ್ಲಿ ಸಿಕ್ಕುವಂಥ ಈ ಅಷ್ಟಗಂಧದಲ್ಲಿ 8 ರೀತಿಯ ಗಿಡಮೂಲಿಕೆಗಳು ಸೇರಿರ್ತವೆ. ಇವುಗಳು ನಮಗೆ ಅದ್ರ ಜೊತೆಲಿ ಯಾವುದು ನಮ್ಮ ಮನಮೋಹಿನಿ ಜಡಿ ಅಥವಾ ಮನಮೋಹಿನಿ ಮೂಲಿಕೆ, ಮನಮೋಹಿನಿ ಮೂಲಿಕೆಯ ಮೂಲಕ ಗಂಡ ಹೆಂಡತಿ ಇಬ್ಬರಿಗೂ ಅದೇ ಥರದ ತಾಯ್ತವನ್ನು ಇಬ್ಬರಿಗೂ ಹಾಕಬೇಕು. ನಾವು ಕೊಟ್ಟಾಗ ಅವರಿಬ್ಬರಿಗೆ ಹಾಕಿದಾಗ ಅವರಿಬ್ಬರು ಈ ಗಿಡಮೂಲಿಕೆಗಳು ಅಂದರೆ ಈ ಮೂಲಿಕೆಗಳು ಆಕರ್ಷಣೆ ಇರುವುದರಿಂದ ಎರಡನ್ನು ಆಕರ್ಷಣೆ ಇರೋದು ಗಂಡ ಹೆಂಡತಿಯನ್ನು ಆಕರ್ಷಣೆಗೊಳಪಡಿಸಿ ಅವರನ್ನು ಒಂದುಗೂಡುವಂತೆ ಮಾಡ್ತದೆ. ಇದು ನೀವು ಪ್ರಯೋಗ. ಇದಕ್ಕೆ ಮಾಡುವಂಥ ಮಂತ್ರ ಹೋಮರ ತ್ರಿಪುರಹರ ಭವಾನಿ ಬಾಲಶಂಕರ ಮೋಹಿನಿ ಸರ್ವಶತ್ರು ವಿಧ್ವಂಸಿನಿ ಮಮಂ ಚಿಂತಿತ ಫಲಂ ದೇಹಿ ದೇಹಿ ಭುವನೇಶ್ವರಿ ಸ್ವಾಹ ಅಷ್ಟೇ ಮಂತ್ರ ಇರುವಂಥದ್ದು. ಅದು 108 ಸಾರಿ ಹೇಳಬೇಕಾಗತ್ತೆ. ಓಕೆ.